ನಮಸ್ಕಾರ, ಎಲ್ಲ ದೈವದರ್ಶನ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಬಂಧುಗಳ, ಇವತ್ತು ಮತ್ತೊಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಐತಿಹಾಸಿಕ ಕ್ಷೇತ್ರ ಆಗಿರ್ತಕ್ಕಂಥದ್ದು, ಉದ್ಭವ ಮೂರ್ತಿಯಾಗಿರ್ತಕ್ಕಂಥ ನರಸಿಂಹಸ್ವಾಮಿ ಕ್ಷೇತ್ರವನ್ನು ತೋರಿಸ್ತಾ ಇದ್ದೀವಿ. ಇವತ್ತು ಜಾಲಾರಿ ಯೋಗ ನರಸಿಂಹಸ್ವಾಮಿ ಕ್ಷೇತ್ರವನ್ನು ತಮ್ಮೆಲ್ಲರಿಗೂ ದರ್ಶನ ಮಾಡ್ತಾ ಇದ್ದೀವಿ. ನೋಡಿ, ಈ ದರ್ಶನ ಹೇಳ್ತಿದ್ದ ಹೆಸರು ಹೇಳ್ತಿರ್ತಕ್ಕಂಥದ್ದು ಯೋಗ ನರಸಿಂಹಸ್ವಾಮಿ ಜಾಲಾರಿ ಅಂತೇಳಿ. ಇದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆನೂ ಹೌದು, ತಾಲೂಕಿನ ಕಸಬಾ ಹೋಬಳಿ, ಬಾರ್ಲಿಹಳ್ಳಿ ಅನ್ನೋ ಕಸಬಾ ಹೋಬಳಿಯಲ್ಲಿ ಸ್ವಾಮಿ ಸ್ಥಿತನಾಗಿ ಉದ್ಭವ ಆಗಿರ್ತಕ್ಕಂಥ ದೇವಸ್ಥಾನ. ಅತ್ಯಂತ ಹಳೆ ಕಾಲದ 1000 ವರ್ಷಕ್ಕೂ ಹೆಚ್ಚು ಇತಿಹಾಸ ಹೊಂದಿರತಕ್ಕಂಥ ದೇವಸ್ಥಾನ ಅಂತ ಹೇಳ್ತಾರೆ. ಉದ್ಭವ ಮೂರ್ತಿ, ಇದು ಉದ್ಭವ ಮೂರ್ತಿ ಅಂತಕ್ಕಂಥದ್ದು. ಇದನ್ನು ಇತಿಹಾಸವನ್ನು ಹೇಳೋದಾದರೆ ಇಲ್ಲಿನ ಅರ್ಚಕರು ಕೊಟ್ಟಿರೋ ಮಾಹಿತಿ ಪ್ರಕಾರ ಸ್ವಾಮಿ ನರಸಿಂಹಸ್ವಾಮಿ ಹಿರಣ್ಯಕಶಿಪನ ಸಂಹಾರ ಮಾಡಿದ ನಂತರ ಪ್ರಹ್ಲಾದನ ಒಂದು ಭಕ್ತಿಗೆ ಮೇರೆಗೆ ಮೆಚ್ಚಿ ತಾನು ಶಾಂತನಾಗಿ ಇಲ್ಲಿ ಬಂದು ನೆಲೆಸಿದ, ಉದ್ಭವ ಮೂರ್ತಿಯಾಗಿ ನೆಲೆಸಿದ್ದಾನೆ ಅಂತಕ್ಕಂಥದ್ದು ಇಲ್ಲಿ ಅರ್ಚಕರು ನಮಗೆ ಕೊಟ್ಟ ಮಾಹಿತಿ ಪ್ರಕಾರ. ಇಲ್ಲಿ ಭೃಗು ಮಹರ್ಷಿ, ಪರಮ ಆಪ್ತ ಭಕ್ತ, ವಿಷ್ಣುವಿನ ಪರಮ ಭಕ್ತನ ಭೃಗು ಮಹರ್ಷಿ ಬಂದು ಇಲ್ಲಿ ಪೂಜೆಯನ್ನು ಮಾಡಿದರು ಅಂತ ಹೇಳ್ತಕ್ಕಂಥ ಒಂದು ಪ್ರತೀತಿ ಇಲ್ಲಿ ಅರ್ಚಕರು ಕೊಟ್ಟಿರೋ ಮಾಹಿತಿ ಪ್ರಕಾರ. ನೋಡಿ, ಸ್ವಾಮಿಯನ್ನು ತದೇಕ ಚಿತ್ತದಿಂದ ನೋಡಿರಿ. ಇದು ಉದ್ಭವ ಮೂರ್ತಿ, ಕೆತ್ತನೆ ಮಾಡಿರ್ತಕ್ಕಂಥದ್ದಲ್ಲ, ಉದ್ಭವ ಆಗಿರ್ತಕ್ಕಂಥದ್ದು. ಅದರ ನಾಲಿಗೆ ನೋಡಿ, ಕಣ್ಣನ್ನು ನೋಡಿ ವರ್ಣನೆ ಮಾಡಿದ್ದಾರೆ. ಅದು ಕೇವಲ ಅದಕ್ಕೆ ಬೆಳ್ಳಿ ಅಲಂಕಾರ ಮಾಡಿದ್ದಾರೆ ಅಷ್ಟೇ. ಆದರೆ ಆ ಶೇಪಲ್ಲೇ ಅದರಲ್ಲೇ ಸ್ವಾಮಿ ಉದ್ಭವ ಆಗಿರ್ತಕ್ಕಂಥದ್ದು. ಸುಮಾರು 2 ಅಡಿ ಉದ್ಭವ ಸ್ವಾಮಿ ಅಲಂಕಾರ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದಕ್ಕೆ ನಮ್ಮ ಇತಿಹಾಸ ಪ್ರಸಿದ್ಧ ದೇವಸ್ಥಾನವನ್ನೇ ನಾವು ತೋರಿಸ್ತಕ್ಕಂಥದ್ದು ದೈವದರ್ಶನ ಚಾನಲ್ನಲ್ಲಿ. ನೋಡಿ, ಎಲ್ಲರೂ ನೋಡಿ ಉದ್ಭವ ಮೂರ್ತಿ ಆಶೀರ್ವಾದವನ್ನು ಪಡೆಯಿರಿ. ಸಾಮಾನ್ಯವಾಗಿ ನರಸಿಂಹಸ್ವಾಮಿ ಸಂಹಾರ ಮಾಡಿದ ಮೇಲೆ ಶಾಂತನಾಗೋದು ತುಂಬ ಕಡಿಮೆ. ಪ್ರಹ್ಲಾದ ನೋಡಿ, ಜಯ ವಿಜಯರು, ದ್ವಾರಪಾಲಕರಾದಂಥ ಜಯ ವಿಜಯರು ವೈಕುಂಠಗಳಲ್ಲಿ ಇವರು ಸಹ ದ್ವಾರಪಾಲಕರಾಗಿ ಕೆಲಸ ಮಾಡ್ತಕ್ಕಂಥವ್ರು. ವೈಕುಂಠ ದ್ವಾರಪಾಲಕರ ಜಯ ವಿಜಯರನ್ನು ಚಿತ್ರಣವನ್ನು ತೋರಿಸ್ತಾ ಇದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಇದನ್ನು ಮಾತ್ರ ಕೆತ್ತನೆ ಮಾಡಿರ್ತಕ್ಕಂಥದ್ದು. ನೋಡಿ, ಜಾಲಾರಿ ಯೋಗ ನರಸಿಂಹಸ್ವಾಮಿ ಅಂತಕ್ಕಂಥದ್ದು ಎಷ್ಟು ಚೆನ್ನಾಗಿ ಸ್ವಾಮಿಯ ಉದ್ಭವ ಆಗಿದ್ದಾನೆ. ಅದಕ್ಕೆ ಗರ್ಭಗುಡಿಯನ್ನು ಸಹ ಗುಡಿಯನ್ನು ಕಟ್ಟಿರ್ತಕ್ಕಂಥದ್ದು. ಉದ್ಭವ ಇದು ನಮಗೆ ಉತ್ಸವ ಮೂರ್ತಿ ಅಂತೇಳಿ ಕರೀತಾರೆ. ಯಾಕೆಂದರೆ ಉತ್ಸವಗಳಲ್ಲಿ ಈ ಮೂರ್ತಿಯನ್ನು ಬಳಸ್ತಾರೆ ಜಾತ್ರೆಗಳು ನಡೆಸ್ತಕ್ಕಂಥ ಸಂದರ್ಭದಲ್ಲಿ. ನೋಡಿ, ಗೋಪುರವನ್ನು ಇತ್ತೀಚೆಗೆ ಸುಣ್ಣ ಬಣ್ಣ ಮಾಡಿ ನವೀಕರಣ ಮಾಡಿದ್ದಾರೆ. ಆದರೆ ದೇವಸ್ಥಾನ ಗರ್ಭಗುಡಿ ಮಾತ್ರ ಉದ್ಭವ ಗರ್ಭಗುಡಿ. ಜಾಲಾರಿ ಲಕ್ಷ್ಮೀ ನರಸಿಂಹಸ್ವಾಮಿ ಕ್ಷೇತ್ರ ಬಾರ್ಲಹಳ್ಳಿ. ನೋಡಿ, ಅದೇ ಕಸಬಾ ಹೋಬಳಿ ತೋರಿಸ್ತಾ ಇದ್ದಾರೆ. ತಾವೆಲ್ಲರೂ ಒಂದ್ಸರಿ ಬಿಡು ಮಾಡ್ಕೊಂಡು ವಿಸಿಟ್ ಮಾಡಿ. ಸ್ವಾಮಿ ಉದ್ಭವ ಮೂರ್ತಿ ಆಗಿರೋದು ಶಕ್ತಿ ಹೆಚ್ಚಾಗಿರುತ್ತೆ. ನೀವು ಅಲ್ಲಿಗೆ ಹೋದರೆ ನೆಗೆಟಿವ್ ಎಲ್ಲ ಹೋಗುತ್ತೆ, ಪಾಸಿಟಿವ್ ಒಳಗೆ ಬರುತ್ತೆ. ನಾವು ಅದಕ್ಕೆ ಈ ಕ್ಷೇತ್ರವನ್ನೇ ಹೆಚ್ಚಿಗೆ ತೋರಿಸ್ತಕ್ಕಂಥದ್ದು. ನಮ್ಗೆ ಇನ್ನೂ ಹೆಚ್ಚು ಶಕ್ತಿ ಬೇಕು ಅಂತಂದರೆ ತಾವೆಲ್ಲರೂ ಸಹ ಸಬ್ಸ್ಕ್ರೈಬ್ ಆಗಬೇಕು, ಮತ್ತೊಬ್ರಿಗೆ ಶೇರ್ ಮಾಡಬೇಕು. ನಮ್ಮ ಸನಾತನ ಸಂಸ್ಕೃತಿಯನ್ನು ನೀವೆಲ್ಲರಿಗೂ ತೋರಿಸ್ಬೇಕು. ಆಗಾಗಲೇ ನಮ್ಮ ದೇಶದಲ್ಲಿ ಒಂದು ಒಳ್ಳೆಯ ಸಂಸ್ಕೃತಿ ಬೆಳೀತಕ್ಕಂಥದ್ದು ಕಾರಣ. ತಾವೆಲ್ಲರೂ ವೀಕ್ಷಣೆಯನ್ನು ಮಾಡಿ ನೋಡಿ, ಇಂಥ ಕ್ಷೇತ್ರಗಳನ್ನು ನೋಡಿ ತಮಗೆ ಹೆಚ್ಚು ಬಲವನ್ನು ತುಂಬಿ ವೀಕ್ಷಣೆ ಮಾಡೋದಕ್ಕೆ ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.